ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಈಗ cyber crimes, N D P S ಪ್ರಕರಣಗಳು, ತೀವ್ರ ತರನಾದಂಥ ಮರ್ಡರ್ ಕೇಸ್ಗಳು, ಪೋಕ್ಸೋ ಕೇಸ್ಗಳು, ರೇಪ್ ಕೇಸ್ಗಳ ಪ್ರಕರಣಗಳು ಎಷ್ಟು ಹೆಚ್ಚುತ್ತಾ ಇದೆ ಅಂತ ಹೇಳಿದ್ರೆ ಆ ಆರೋಪಿಗಳಿಗೆ ನಾವು ಜೈಲಲ್ಲಿ ಜಾಗ ಕೊಡಲಿಕ್ಕೆ ಸ್ಥಳ ಇಲ್ಲ. ಇಪ್ಪತ್ತೆಂಟು ಎರಡು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿನಲ್ಲಿ ನನ್ನ ಪ್ರಥಮ ಕಾರ್ಯಸ್ಥಾನ ಕಾರ್ಕಳ. ಈಗ ನಾವು ನ್ಯಾಯಾಧೀಶರಾಗಿ ಕಿರಿಯ ವಕೀಲರನ್ನ ಟ್ರೈನಿಂಗ್ ಮಾಡಿ ಅವ್ರನ್ನ ಹಿರಿಯ ವಕೀಲರನ್ನಾಗಿ ಮಾಡಿದರೆ ಒಳ್ಳೆಯ ರೀತಿಯ ನ್ಯಾಯಾಧೀಶರುಗಳನ್ನು ನಾವು ಹುಟ್ಟಾಕ್ಲಿಕ್ಕೆ ಭಾರಿ ಅನುಕೂಲ ಆಗ್ತದೆ. ಸುಪ್ರೀಂ ಕೋರ್ಟ್ನ ಮೂವತ್ತ್ನಾಲ್ಕು ಜನ ನ್ಯಾಯಾಧೀಶರು ಸೋಮವಾರ, ಗುರುವಾರ, ಶುಕ್ರವಾರ ಮಿಸ್ಲೇನಿಯಸ್ ಡೇನ ಸಿಟ್ಟಿಂಗ್ ಮಾಡ್ತಾ ಇದ್ದಾರೆ. ಆ ಪತ್ರಿಕೆಯಲ್ಲಿ ಬಂದಿದೆ ನೋಡಿ, ಅದರಲ್ಲಿ ಹೆಚ್ಚಿನ ಸಂಖ್ಯೆಯ ಪ್ರಕರಣಗಳು ಜಾಮೀನು ಪ್ರಕರಣಗಳು, ಬೇಲ್. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಜಿಲ್ಲೆಯ ಪುತ್ರ ಸನ್ಮಾನ್ಯ ಶ್ರೀ ವಿಶ್ವಜಿತ್ ಶೆಟ್ಟಿ ಸಾಹೇಬ್ರೆ, ಸಮಾರೋಪ ಭಾಷಣ ಮಾಡಿದಂಥ ಸನ್ಮಾನ್ಯ ಆಡಳಿತಾತ್ಮಕ ನ್ಯಾಯಾಧೀಶರಾದಂಥ ಇಂದ್ರೇಶ್ ಸಾಹೇಬ್ರೆ, ಉಡುಪಿಯ ಜಿಲ್ಲೆಯಲ್ಲಿ ಪ್ರಧಾನ ಜಿಲ್ಲಾ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿ ಈಗ ಉಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಶಿವಶಂಕರ ಅಮರಣ್ಣ ಸಾಹೇಬ್ರೆ, ಸಿ ಎಂ ಜೋಶಿ ಸಾಹೇಬ್ರೆ, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂಥ ಗಂಗಣ್ಣವರೇ, ಈ ಕಾರ್ಯಕ್ರಮದ ಸೆಲೆಬ್ರೇಷನ್ ಶತಮಾನೋತ್ಸವ ರಜತ ಮಹೋತ್ಸವದ ಅಧ್ಯಕ್ಷರಾದಂಥ ರತ್ನಾಕರ ಹೆಗ್ಡೆಯವರೇ, ಕಾರ್ಯದರ್ಶಿಗಳಾದಂಥ ರಾಮಚಂದ್ರ ಅಡಿಗಾರ್ ಅವರೇ, ವಕೀಲರ ಸಂಘದ ಅಧ್ಯಕ್ಷರಾದಂಥ ರೊನಾಲ್ಡ್ ಅವರೇ, ಕಾರ್ಯದರ್ಶಿಗಳಾದಂಥ ರಾಜೇಶ್ ಅವರೇ, ನಾನು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಈ ನೂರಿಪ್ಪತ್ತೈದನೇ ಸಾಲಿನ ಒಂದು ಸಮಾರಂಭ ಅದ್ಧೂರಿಯಾಗಿ ಏನು ನಡೀತು, ಇದಕ್ಕೆ ಕಾರಣಕರ್ತರಾದಂಥ ಪ್ರತಿಯೊಬ್ಬರಿಗೂ ಸಹ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಇಲ್ಲಿ ನೆರೆದಿರ್ತಕ್ಕಂಥ ವಕೀಲರ ಸಂಘದ ಸದಸ್ಯರೇ, ಸನ್ಮಾನ್ಯ ನ್ಯಾಯಾಧೀಶರುಗಳೇ, ಕಾನೂನು ವಿದ್ಯಾರ್ಥಿಗಳೇ, ಆಹ್ವಾನಿತರೇ ಮತ್ತು ಸಾರ್ವಜನಿಕರೇ, ಪತ್ರಕರ್ತರೇ, ಮಾಧ್ಯಮ ಮಿತ್ರರೇ, ನೂರ ಇಪ್ಪತ್ತೈದು ವರ್ಷಗಳ ಹಿಂದೆ ವಕೀಲರ ಸಂಘ ಪ್ರಾರಂಭ ಆದಾಗ ಸದಸ್ಯರ ಸಂಖ್ಯೆ ಆರು. ಇವತ್ತು ವಕೀಲರ ಸಂಖ್ಯೆ ಎಂಟುನೂರಕ್ಕೆ ಹೋಗಿದೆ. ಅಂದರೆ ಆರು ಜನ ಮಹನೀಯರು ವಕೀಲರ ಸಂಘವನ್ನು ಕಟ್ಟಿ ನ್ಯಾಯಾಲಯವನ್ನು ಇಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಕಾರಣಕರ್ತರು ಅನ್ನುವಂಥದ್ದನ್ನು ನಾವು ನೆನೆಸ್ಕೊಳ್ಬೇಕಾಗ್ತದೆ. ಪ್ರತಿ ಸಾರಿ ನಾವು ಇಲ್ಲಿ ಬಂದಾಗ ರೊನಾಲ್ಡ್ ಪ್ರವೀಣ್ ಅವರು ಸೆಕ್ರೆಟ್ರಿಯಾಗಿ ಬರ್ತಾಯಿದ್ರು ಹೈಕೋರ್ಟ್ಗೆ. ಯಾವುದೇ ಕಾರ್ಯಕ್ರಮಗಳಾಗಬೇಕು ಅಂದರೆ ಬಿಡ್ತಾ ಇರಲಿಲ್ಲ, ಜಿಗಣೆ ಥರ ಹಿಡಿತಾಯಿದ್ರು.
ವಿಧಾನಸೌಧದಲ್ಲಿ ಕೆಲಸ ಆಗಬೇಕು ಅಂದರೂ ಎಲ್ಲಿ ಯಾರ ಕಡೆಯಿಂದ ಇನ್ಫ್ಲೂಯೆನ್ಸ್ ಮಾಡಿದ್ರೆ ಕೆಲಸ ಆಗುತ್ತೆ ಅಂತೇಳಿ ಮೊಬೈಲ್ ನಂಬರ್ ಎಲ್ಲ ತೊಗೊಂಬಂದು, ನಾ ರಿಜಿಸ್ಟ್ರಾರ್ ಜನರಲ್ ಆಗಿದ್ದರೂ ಬಿಡ್ತಾ ಇರಲಿಲ್ಲ. ನನ್ನ ಮೊಬೈಲ್ ಈಸ್ಕೊಂಡು ಮೊಬೈಲಲ್ಲಿ ಫೋನ್ ಮಾಡಿ, ಸಾಹೇಬ್ರೆ ನೀವು ಅವ್ರಿಗೆ ಮಾತಾಡಬೇಕು, ರಿಜಿಸ್ಟ್ರಾರ್ ಜನರಲ್ ಸಾಹೇಬರು ಮಾತಾಡ್ತಾರೆ, ನೀವು ಮಾತಾಡಿ ಅಂತ ಮಾತಾಡಿಸ್ತಾಯಿದ್ರು. ಆ ರೀತಿಯ ಒಂದು ಬೆಂಬಿಡದೆ ಹೇಳ್ತಾ ಇದ್ರಲ್ಲ ಇವರು, ಹೆಗಡೆ ಸಾಹೇಬ್ರು ಹೇಳ್ತಾಯಿದ್ರು, ಸತ್ಯ ಹರಿಶ್ಚಂದ್ರನ ಬೇತಾಳ ಆ ರೀತಿ ನಮ್ಮನ್ನು ಬಿಡದೆ ನಮ್ಮ ಹತ್ರ ಅಷ್ಟು ವ್ಯವಸ್ಥಿತವಾಗಿ ಕೆಲಸವನ್ನು ಮಾಡುತ್ತಾ ಮಾಡಿಸ್ತಾ ಇದ್ದಂಥ ಬೇತಾಳ ನಮ್ಮ ರೊನಾಲ್ಡೋ ಅವರು. ಆ ರೀತಿಯ ಕೆಲಸಗಳನ್ನು ಮಾಡಿಸಿ ಸಕ್ಸಸ್ ಆಗಿದ್ದಾರೆ. ಅನೇಕ ಕೆಲಸ ಕಾರ್ಯಗಳನ್ನು ಉಡುಪಿನಲ್ಲಿ ಅವರು ಮಾಡಿಸಿದ್ದಾರೆ. ಬಾರ್ ಆ್ಯಂಡ್ ಬೆಂಚ್ ಬಗ್ಗೆ ನೀವು ಬಂದು ಭಾಷಣ ಮಾಡಬೇಕು, ದಯವಿಟ್ಟು ಬನ್ನಿ ನೀವು ಅಂಥೇಳಿ ಕಳೆದ ಆರು ತಿಂಗಳಿಂದ ನನಗೆ ಬೇತಾಳನ ರೀತಿ ಬೆನ್ನು ಬಿಡ್ದಿದ್ರು. ನಾನು ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳಿದ್ರು ಬಿಡಲೇ ಇಲ್ಲ. ಕೊನೆ ಬಾರಿ ಕಳೆದ ತಿಂಗಳಲ್ಲಿ ವಕೀಲರ ಸಂಘದ ಟೀಮನ್ನೇ ಕಟ್ಕೊಂಡು ಧಾರವಾಡ ಬೆಂಚಲ್ಲಿ ನಾನು ಸಿಟ್ಟಿಂಗ್ ಮಾಡ್ತಾಯಿದ್ದಾಗ ನಮ್ಮ ಮನೆಗೆ ಬಂದು ಕೂತ್ಕೊಂಡ್ಬಿಟ್ರು. ನೀವು ಬರ್ತೀರಾ ಇಲ್ವಾ ಹೇಳಿ, ನಾವು ಹೋಗೋದಿಲ್ಲ ಅಂತ. ಇಲ್ಲ ಬರ್ತೀನಿ, ನಿಮ್ಮ ಒಂದು ದೊಡ್ಡ ಕಾರ್ಯಕ್ರಮ ಇದೆಯಲ್ಲ ಆವಾಗಲೇ ಬರ್ತೀನಿ ಅಂತ ಹೇಳಿ ಬಲವಂತವಾಗಿ ನಮ್ಮನ್ನು ಬರಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ರು. ಮತ್ತು ವಕೀಲರನ್ನು ಭೇಟಿಯಾಗೋದಕ್ಕೆ, ನಿಮ್ಮ ಜೊತೆ ನಾಲ್ಕಾರು ಮಾತುಗಳನ್ನು ಹಂಚ್ಕೊಳ್ಳೋದಕ್ಕೆ ತುಂಬ ಸಂತೋಷ ಆಗ್ತದೆ. ಈಗ ನಾವೆಲ್ಲ ನ್ಯಾಯಾಧೀಶರಾಗಿ ಇಲ್ಲಿ ತಮ್ಮ ಮುಂದೆ ನಿಂತ್ಕೊಂಡಿದ್ದೀವಿ. ನಮ್ಮನ್ನೆಲ್ಲ ನ್ಯಾಯಾಧೀಶರನ್ನಾಗಿ ಮಾಡಿದವ್ರು ಯಾರು? ನಮ್ಮನ್ನೆಲ್ಲ ನ್ಯಾಯಾಧೀಶರಾಗಲಿಕ್ಕೆ ನಮ್ಮನ್ನು ಕಲಿಕೆ ಕೊಟ್ಟವ್ರು ಯಾರು? ಎಲ್ಲ ವಕೀಲರೇ. ಸೊ ಹಂಗಾಗಿ ವಕೀಲರುಗಳು, ಹಿರಿಯ ವಕೀಲರು ಕಿರಿಯ ವಕೀಲರಿಗೆ ಏನು ಟ್ರೈನಿಂಗ್ ಕೊಟ್ಟರು ಅದರ ಒಂದು ಪರಿಣಾಮ ನ್ಯಾಯಾಧೀಶರ ರೂಪದಲ್ಲಿ ನಾವು ನೋಡ್ತಾ ಇರ್ತಕ್ಕಂಥದ್ದು. ಜಿಲ್ಲಾ ನ್ಯಾಯಾಂಗದಲ್ಲೂ ಸಹ ಕೆಲಸ ಮಾಡ್ತಕ್ಕಂಥ ನ್ಯಾಯಾಧೀಶರನ್ನು ಸಹ ಹಿರಿಯ ವಕೀಲರಲ್ಲಿ ಟ್ರೈನಿಂಗ್ ತೆಗೆದುಕೊಂಡು ಬಂದು ನಾವು ನ್ಯಾಯಾಧೀಶರಾಗಿ ಕೆಲಸವನ್ನು ಮಾಡ್ತಾಯಿದ್ದೀವಿ. ಸೇಮ್ ಟೈಮು ನ್ಯಾಯಾಧೀಶರಾದ ನಮ್ಮಗಳಲ್ಲಿ ಏನು ಹೆಚ್ಚಿನ ಜವಾಬ್ದಾರಿ ಅಂತ ಹೇಳಿದರೆ ಕಿರಿಯ ವಕೀಲರನ್ನ ಟ್ರೈನಿಂಗ್ ಮಾಡೋದು. ಈಗ ನಾವು ನ್ಯಾಯಾಧೀಶರಾಗಿ ಕಿರಿಯ ವಕೀಲರನ್ನ ಟ್ರೈನಿಂಗ್ ಮಾಡಿ ಅವರನ್ನು ಹಿರಿಯ ವಕೀಲರನ್ನಾಗಿ ಮಾಡಿದರೆ ಒಳ್ಳೆಯ ರೀತಿಯ ನ್ಯಾಯಾಧೀಶರುಗಳನ್ನು ನಾವು ಹುಟ್ಟಾಕಲಿಕ್ಕೆ ಭಾರಿ ಅನುಕೂಲ ಆಗ್ತದೆ. ಸರ್ವೋಚ್ಚ ನ್ಯಾಯಾಲಯದ ಹಿಂದಿನ ಮುಖ್ಯ ನ್ಯಾಯಮೂರ್ತಿಗಳು, ಹಾಲಿ ಮುಖ್ಯ ನ್ಯಾಯಮೂರ್ತಿಗಳು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ, ನಮ್ಮ ಜೈಲುಗಳು ತುಂಬಿ ತುಳುಕ್ತಾ ಇದೆ. ಸುಪ್ರೀಂ ಕೋರ್ಟಲ್ಲಿ ಪ್ರತಿ ಸೋಮವಾರ ಮಾತ್ರ ಮಿಸ್ಲೇನಿಯಸ್ ಡೇ ಇರ್ತಾಯಿತ್ತು. ನಿನ್ನೆ ಪೇಪರಲ್ಲಿ ನೀವು ನೋಡಿ, ಗುರುವಾರ ಶುಕ್ರವಾರನೂ ಸುಧಾ ಮಿಸ್ಲೇನಿಯಸ್ ಡೇ ಮುಂದಕ್ಕೆ ಹೋಗಿದೆ. ಅಂದರೆ ಸುಪ್ರೀಂ ಕೋರ್ಟ್ನ ಮೂವತ್ತ್ನಾಲ್ಕು ಜನ ನ್ಯಾಯಾಧೀಶರು ಸೋಮವಾರ, ಗುರುವಾರ, ಶುಕ್ರವಾರ ಮಿಸ್ಲೇನಿಯಸ್ ಡೇನ ಸಿಟ್ಟಿಂಗ್ ಮಾಡ್ತಾ ಇದ್ದಾರೆ. ಆ ಪತ್ರಿಕೆಯಲ್ಲಿ ಬಂದಿದೆ ನೋಡಿ, ಅದರಲ್ಲಿ ಹೆಚ್ಚಿನ ಸಂಖ್ಯೆಯ ಪ್ರಕರಣಗಳು ಜಾಮೀನು ಪ್ರಕರಣಗಳು, ಬೈಲು.
ಮೊನ್ನೆ ಧಾರವಾಡ ಬೆಂಚಲ್ಲಿ ನಾವು ಡಿಸ್ಕಸ್ ಮಾಡುವಾಗ ಹೇಳ್ತಾಯಿದ್ರು three twenty three, three twenty four, five nought four, five nought six ಅಂಥ offence triable by the magistrate. ಅದಕ್ಕೆ ಮ್ಯಾಜಿಸ್ಟ್ರೇಟ್ರೂ ಬೇಲ್ ಕೊಟ್ಟಿಲ್ಲ, ಸೆಷನ್ ಜಡ್ಜು ಬೇಲ್ ಕೊಟ್ಟಿಲ್ಲ, ಹೈಕೋರ್ಟಲ್ಲಿ ಬೇಲಿಗೆ ಬಂದು ನಿಂತ್ಕೊಂಡಿದ್ದಾರೆ. ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಈಗ cyber crimes, N D P S ಪ್ರಕರಣಗಳು, ತೀವ್ರ ಥರನಾದಂಥ ಮರ್ಡರ್ ಕೇಸ್ಗಳು, ಪೋಕ್ಸೋ ಕೇಸ್ಗಳು, ರೇಪ್ ಕೇಸ್ಗಳ ಪ್ರಕರಣಗಳು ಎಷ್ಟು ಹೆಚ್ಚುತ್ತಾ ಇದೆ ಅಂತ ಹೇಳಿದರೆ ಆ ಆರೋಪಿಗಳಿಗೆ ನಾವು ಜೈಲಲ್ಲಿ ಜಾಗ ಕೊಡಲಿಕ್ಕೆ ಸ್ಥಳ ಇಲ್ಲ. ಅಂಥದ್ರಲ್ಲಿ ಪೆಟಿ ಕೇಸ್ಗಳಲ್ಲೆಲ್ಲ ನಾವು ಆರೋಪಿಗಳನ್ನು ಜೈಲಲ್ಲಿ ಇಡುವಂಥ ಒಂದು ಕೆಲಸವನ್ನು ಆಗ್ತಾಯಿದೆ. ಹಾಗಾಗಿ ನ್ಯಾಯಾಲಯಗಳು ಜಾಮೀನು ಕೊಡುವಾಗ ಸ್ವಲ್ಪ ಸಮಾಜದ ಬಗ್ಗೆ ಕಳಕಳಿಯನ್ನು ಇಟ್ಕೊಳ್ಬೇಕು ಅನ್ನುವಂಥ ಒಂದು ವಿಚಾರವನ್ನು ಸುಪ್ರೀಂ ಕೋರ್ಟ್ನವರು ರಿಪೀಟೆಡ್ ಆಗಿ ಹೇಳ್ತಾ ಇದ್ದಾರೆ. ಯಾಕೆ ಆ ರೀತಿಯಾದಂಥ ಒಂದು ಧೈರ್ಯ ನಮ್ಮಲ್ಲಿ ನ್ಯಾಯಾಧೀಶರು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು. ಆ ಒಂದು ಕಾರಣದಲ್ಲೇ ಈಗ ನಮ್ಮ ಸನ್ಮಾನ್ಯ ಮುಖ್ಯ ನ್ಯಾಯಮೂರ್ತಿಗಳು ವಿಶ್ವಜಿತ್ ಶೆಟ್ಟಿ ಸಾಹೇಬರಿಗೆ ಕಳೆದ ಮೂರು ರೋಸ್ಟಿಂದ ಜಾಮೀನಿನಲ್ಲೇ ಜಾಮೀನಿನ ರೋಸ್ಟನ್ನು ಕೊಟ್ಟು ಕುಳಿಸ್ಕೊಂಡಿದ್ದಾರೆ. ವಕೀಲರು ಎಷ್ಟು ಖುಷಿಯಾಗಿದ್ದಾರೆ ಅಂತ ಹೇಳಿದ್ರೆ, ಜೈಲ್ ಸೂಪ್ರಿಡೆಂಟು, ಜೈಲ್ I ಜಿಗಳು ಭೇಟಿ ಮಾಡಿದಾಗಲೂ ಹೇಳ್ತಾ ಇದ್ದಾರೆ, ಸರ್ ಈಗ ಪೆಟಿ ಕೇಸ್ಗಳಲ್ಲಿ ಲಾಯ ಆರೋಪಿಗಳು ಜೈಲಿಗೆ ಬರೋದು ಕಡಿಮೆ ಆಗಿದೆ, ಸ್ವಲ್ಪ ಸಮಾಧಾನ ಆಗಿದೆ ಅಂತ. ನಾನು ಅದಕ್ಕೆ ಹೇಳಿದ್ದೆ, ಒಬ್ಬ ಧೈರ್ಯವಂತ ಧೀಮಂತ ಜಡ್ಜು ಬೇಲಲ್ಲಿ ರೋಸ್ಟ್ರಲ್ಲಿ ಕೂತ್ಕೊಂಡಿದ್ದಾರೆ, ಹಂಗಾಗಿ ಆ ರೀತಿಯಾದಂಥ ಆದೇಶಗಳು ಬರ್ತಾ ಇದೆ ಅಂತ. ಸೆಷನ್ಸ್ ಜಡ್ಜಸ್ ಮ್ಯಾಜಿಸ್ಟ್ರೇಟ್ಗಳು ಧೈರ್ಯವನ್ನು ಮಾಡಬೇಕಾಗ್ತದೆ. ಪ್ರಕರಣಗಳಲ್ಲಿ ನಾವು ಸಮಾಜವನ್ನು ಸಹ ನೋಡಬೇಕಾಗತ್ತೆ. ಮತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಜಿಲ್ಲಾ ನ್ಯಾಯಾಲಯ, ತಾಲೂಕು ನ್ಯಾಯಾಲಯಗಳಲ್ಲಿ ವಕೀಲರು ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿದ್ರೆ ಕೆಲವೊಂದು ರಿಲೀಫ್ಗಳನ್ನು ನಾವು ಕೊಡಲಿಲ್ಲ ಅಂತ ಹೇಳಿದ್ರೆ ವಕೀಲರ ಬೆಳವಣಿಗೆ ಆಗೋದಿಲ್ಲ. ನಾವು ಕಿರಿಯ ವಕೀಲರಾಗಿದ್ದಾಗ, ವಕೀಲರಾಗಿ ಪ್ರಾಕ್ಟೀಸ್ ಮಾಡುವಾಗ ನ್ಯಾಯಾಧೀಶರುಗಳು ನಮ್ಮನ್ನು ಬೆನ್ತಟ್ಟಿ ನಮಗೆ ಹೇಳ್ಕೊಟ್ಟು ನಮ್ಮ ತಪ್ಪುಗಳನ್ನು ತಿದ್ದಿ ಈ ರೀತಿಯೆಲ್ಲ ಈ ರೀತಿ ನೀವು ಕಲ್ತ್ಕೊಳ್ಬೇಕು ಅನ್ನುವಂಥ ಒಂದು ಮಾರ್ಗದರ್ಶನ ಕೊಟ್ಟಿದ ಒಂದು ಸಂದರ್ಭ ನಾವು ಉಪಯೋಗಿಸ್ಕೊಂಡಿದ್ರಿಂದ ಇವತ್ತು ಹೈಕೋರ್ಟ್ ನ್ಯಾಯಾಧೀಶರಾಗಿ ನಾವು ನಿಲ್ಲಲಿಕ್ಕೆ ಸಾಧ್ಯ ಆಗಿದೆ. ಇಪ್ಪತ್ತೆಂಟು ಎರಡು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸ್ವಿನಲ್ಲಿ ನನ್ನ ಪ್ರಥಮ ಕಾರ್ಯಸ್ಥಾನ ಕಾರ್ಕಳ, ಅನ್ಡಿವೈಡೆಡ್ ಉಡುಪಿ ಮಂಗಳೂರು ಜಿಲ್ಲೆಯಲ್ಲಿ ನಾನು ಮತ್ತು ಸನ್ಮಾನ್ಯ ಮಂಜುನಾಥ್ ಭಟ್ ಅಡಿಗರು ಮತ್ತು ಆರ್ ಡಿ ಉದ್ದಾರ್ ಅವರು, ಅವರು ಉದ್ದಾರ್ ಅವರು ಉಡುಪಿಗೆ ಜೆ ಎಮ್ ಎಫ್ ಸಿ ಆಗಿ ಬಂದರು. ನಾನು ಸೆಕೆಂಡ್ ಅಡಿಷ್ನಲ್ ಆಗಿ ಕಾರ್ಕಳಕ್ಕೆ ಹೋದೆ, ಫಸ್ಟ್ ಅಡಿಷ್ನಲ್ ಆಗಿ ಮಂಜುನಾಥ್ ಭಟ್ ಅಡಿಗರಿದ್ದರು. ಸೊ ಹಂಗಾಗಿ ನಮಗೆ ನಮ್ಮ ಮತ್ತು ಉಡುಪಿಯ ಸಂಬಂಧ, ನನ್ನ ಜೀವನದ ನ್ಯಾಯಾಧೀಶ ವೃತ್ತಿಯನ್ನು ನಾನು ಪ್ರಾರಂಭ ಮಾಡಿದ್ದು ಉಡುಪಿ ಜಿಲ್ಲೆಯಿಂದ. ಹಂಗಾಗಿ ಉಡುಪಿಯ ಯಾವುದೇ ಕಾರ್ಯಕಲಾಪಗಳಿರಲಿ, ಯಾವುದೇ ಕೆಲಸ ಕಾರ್ಯಗಳಿರಲಿ, ಬಂದಾಗ ನಾನು ಉಡುಪಿಯ ವಕೀಲರನ್ನು ಕರೆದು ಕೂರಿಸಿ, ಅಷ್ಟು ದೂರದಿಂದ ಬಂದಿದ್ದೀರಿ, ಫೋನಲ್ಲೇ ಹೇಳ್ಬೋದಿತ್ತು ಅಂತ ನಾವು ಹೇಳಿದ್ರು, ಇಲ್ಲ ಇಲ್ಲ ನಿಮ್ಮ ಹತ್ರ ಬಂದೇ ನಾವು ಕೆಲಸ ಮಾಡಿಸ್ಕೊಂಡು ಹೋಗಬೇಕು ಅಂತೇಳಿ ಕೆಲಸಗಳನ್ನು ಮಾಡಿಸ್ಕೊಂಡಂಥ ಒಂದು ನೆನಪು ನಮ್ಮ ಮತ್ತು ಅವರ ಸಂಬಂಧವನ್ನು ಈ ಮಟ್ಟಕ್ಕೆ ತೆಗೆದುಕೊಂಡು ಬಂದು ನಿಲ್ಲಿಸಿರ್ತಕ್ಕಂಥದ್ದು. ಹಂಗಾಗಿ ಬಾರ್ ಆ್ಯಂಡ್ ಬೆಂಚ್ ವಿಚಾರದಲ್ಲಿ ನಾವು ಮಾತಾಡೋದೇ ಆದರೆ, ನಾವು ಸಬ್ಜೆಕ್ಟು ಎಲ್ಲ ಈ ಕಾನ್ಫರೆನ್ಸಲ್ಲಿ ಈಗ ನಾಲ್ಕು ಸಬ್ಜೆಕ್ಟ್ ಎಲ್ಲ ತಿಳ್ಕೊಂಡಿದ್ದೀರಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ಜೋಶಿ ಸಾಹೇಬರು ಬೆಳಗ್ಗೆನೇ ಎಲ್ಲ ಹೇಳಿದ್ದಾರೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯಾವ ಮಟ್ಟಕ್ಕೆ ಡೇಂಜರಸ್ ಆಗಿದೆ ಅಂತ ಹೇಳಿದ್ರೆ, ಅದು ಭಾರಿ ನ್ಯಾಯಾಧೀಶರಿಗೂ ಕಷ್ಟ, ಲಾಯರ್ಗೂ ಕಷ್ಟ, ಕಕ್ಷಿಗಾರರಿಗೂ ಕಷ್ಟ. ಯಾಕೆ ಅಂತ ಹೇಳಿದ್ರೆ, ನೀವು ಮೊಬೈಲಲ್ಲಿ ಒಂದು ಫೇಸ್ಬುಕ್ ನೀವು ಬ್ರೌಸ್ ಮಾಡಿ, ಇಲ್ಲ ಒಂದು ಯೂಟ್ಯೂಬ್ ಬ್ರೌಸ್ ಮಾಡಿದ್ರೆ ನಿಮಗೇನು ಟೇಸ್ಟು, ನಿಮ್ಗೇನು ಬೇಕೋ ಅದನ್ನು ಅವರು ಅಲ್ಲಿ ಕೊಡ್ತಾ ಇರ್ತಾರೆ. ನೋಡಿ ನೋಡಿ, ನಿಮ್ಗೆ ಈ ಟೇಸ್ಟ್ ಇದೆ, ಈ ಟೇಸ್ಟ್ ಇದೆ ಅಂತ. ನಾನು ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಎಷ್ಟು ಡೇಂಜರಸ್ಸು ಆನ್ಲೈನ್ ಅಂತ ಹೇಳಿದರೆ, ನನಗೆ ಮದ್ಯ ಸೇವನೆ ಮಾಡೋ ಅಭ್ಯಾಸ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಬಾರಲ್ಲಿ ಹೋಗಿ ಆನ್ಲೈನ್ ಪೇಮೆಂಟ್ ಮಾಡಿದರೆ, ಇಲ್ಲ ಗ್ಯಾಂಬ್ಲಿಂಗ್ ಆಡುವಾಗ ಹೋಗಿ ಆನ್ಲೈನ್ ಪೇಮೆಂಟ್ ಮಾಡೋದೇ ಆದರೆ, ಇಲ್ಲ ಶಾಪಿಂಗ್ ಮಾಡುವಾಗ ನನ್ನದೇ ಆದ ವಿಚಿತ್ರ ವರ್ತನೆಗಳ ಶಾಪಿಂಗನ್ನು ಮಾಡಿದ್ರೆ, ಅದೆಲ್ಲ ಕ್ರೋಢೀಕರಿಸಿ ನನಗೇನೆ ಮಾಡಿ ಒಂದು ಸೌಂಡ್ ಒಂದು ಪ್ರೊಫೈಲ್ ಮಾಡುತ್ತೆ ಗೂಗಲಲ್ಲಿ, ನಿಮಗೆ ಟೇಸ್ಟ್ ಈ ರೀತಿ ಅಂತ ಕೊಡುವಂಥದ್ದನ್ನು. ಮೊನ್ನೆ ಅದನ್ನೇ ಹೇಳ್ತಾ ಇದ್ದೆ, ಈಗೆಲ್ಲ ಮದುವೆ ಆಗುವಂಥ ಹುಡುಗರು ಹುಡುಗಿಯರಿಗೆ ತುಂಬ ಕಷ್ಟ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೆಂಗೆ ಬಂದಿದೆ ಅಂದರೆ, ಈಗ ಒಂದು ಹುಡುಗ ಒಂದು ಹುಡುಗಿನ ಮದುವೆ ಮಾಡಬೇಕು ಅಂತ ಹೇಳಿದರೆ, ಆ ಹುಡುಗಿ ಕಡೆಯವರು ಹುಡುಗನ ಬಗ್ಗೆ ಪ್ರೊಫೈಲ್ ಬೇಕು ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಉಪಯೋಗಿಸಿ ಈ ಹುಡುಗನ ಯೋಗ್ಯತೆನ ಸ್ವಲ್ಪ ಹೇಳಪ್ಪ ಅಂತ ಹೇಳಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಕೊಡುತ್ತೆ. ಈ ಹುಡುಗ ನಿತ್ಯ ಬಾರ್ಗೆ ಹೋಗ್ತಾನೆ, ನಿತ್ಯ ವಿಸ್ಕಿ ಕುಡಿತಾನೆ, ಇವನು ಚೈನ್ ಸ್ಮೋಕರು. ಸೇಮ್ ಹುಡುಗಿಯರ್ದು ಹಂಗೆ, ಈ ಹುಡುಗಿಗೂ ಇಂತಿಂಥ ಹವ್ಯಾಸಗಳಿದೆ, ಇನ್ಮೇಲೆಲ್ಲ ಭಾರಿ ಕಷ್ಟ ಆಗುತ್ತೆ. ಇವನು ಇಂಥದ್ದೇ ಊಟ ಮಾಡ್ತಾನೆ, ಇಂಥದ್ದೇ ಮಾತ್ರೆ ತಗೋತಾನೆ, ಇಂಥ ಇವನಿಗೆ ಇಂಥ ಕಾಯಿಲೆಗಳೇ ಇದೆ. ಆಸ್ಪತ್ರೆಗಳು ಹೋದ್ರೆ ಎಲ್ಲ ಕಡೆ ನಮ್ಮ ಮೊಬೈಲ್ ಕೊಡ್ತೀವಿ, ಆಸ್ಪತ್ರೆಗೆ ಬಿಲ್ಲೆಲ್ಲ ಕೊಡ್ತೀವಿ. ಸೊ ಅಲ್ಲೆಲ್ಲ ಆನ್ಲೈನ್ ಮಾಡಿರ್ತಾರೆ. ನನಗೇನು ಕಾಯಿಲೆ ಇದೆ ಎಲ್ಲ ಕಾಯಿಲೆನೂ ಆನ್ಲೈನಲ್ಲಿ ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಪ್ರೈವೇಸಿ ಅನ್ನೋದು ಇಲ್ಲವೇ ಇಲ್ಲ. ಹಾಗಾಗಿ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಂದ ನಂತರದಲ್ಲಿ ಪ್ರೈವೇಸಿ ಹೆಂಗಪ್ಪ ಪಡೆದುಕೊಳ್ಳೋದು ಅನ್ನುವಂಥ ಒಂದು ವಿಚಾರವನ್ನು ಬರ್ತಾಯಿದೆ. ಗೂಗಲಲ್ಲಿ ಹೆಂಗಾಗಿದೆ ಅಂದರೆ, ನೀವು ಮೊಬೈಲ್ ಆಫ್ ಮಾಡಿದ್ರೂ ನೀವು ಯಾವ ಬಾರ್ಗೆ ಹೋಗಿದ್ರಾ, ಇಲ್ಲ ನೀವು ಫಿಲಮ್ ಟಾಕೀಸ್ಗೆ ಹೋಗಿದ್ರಾ, ಇಲ್ಲ ಯಾವುದೋ ಬೀಚ್ಗೆ, ಮಲ್ಪೆ ಬೀಚ್ಗೆ ಹೋಗಿದ್ರಾ, ಎಲ್ಲ ರೆಕಾರ್ಡ್ ಆಗುತ್ತೆ. ಸೊ ಹಂಗಾಗಿ ಈಗಿನ ಖಾಸಗಿತನಕ್ಕೆ ನಾವು ಈ ಟೆಕ್ನಾಲಜಿ ಏ ಪೆಟ್ಟು ಕೊಡ್ತಾ ಇದೆ. ಹಂಗಾಗಿ ಹಿಂದೆ ಎಲ್ಲ ನಾವು ಕಕ್ಷಿಗಾರರು ಬಂದರೆ ಫೀಸ್ ಕೊಡಲಿಲ್ಲ ಅಂದರೆ ಡೇ ಹಿಯರಿಂಗ್ ಡೇಟು ನೆಕ್ಸ್ಟ್ ಮಂತ್ ಇದ್ದರೆ ಹದಿನೈದು ದಿನಕ್ಕೆ ಒಂದು ಡೇಟು ಚೀಟಿನಲ್ಲಿ ಬರ್ಕೊಡ್ತಾಯಿದ್ವಿ. ಕಕ್ಷಿಗಾರ ಬಂದು ಫೀಸ್ ಕೊಟ್ಟರೆ ಕರೆಕ್ಟ್ ಡೇಟ್ ಕೊಡ್ತಾಯಿದ್ವಿ. ಇವಾಗ ಸಿಚುವೇಶನ್ ಹಂಗಿಲ್ಲ. ಟೆಕ್ನಾಲಜಿ ಈಗ ಎಲ್ಲ ಪ್ರೊಫೈಲ್ ಆಗಿದೆ. ಅವರ ಕೂತ ಜಾಗದಲ್ಲೇ ಪ್ರತಿಯೊಂದು ಆರ್ಡ್ರನ್ನು ಸುಧಾ ಅವರ ಮೊಬೈಲ್ಗೆ ಆನ್ಲೈನಲ್ಲಿ ಬರುವಂಥ ಪರಿಸ್ಥಿತಿನಲ್ಲಿ ನಾವು ಬಂದಿದ್ದೀವಿ. ಹಂಗಾಗಿ ವಕೀಲರು ಮತ್ತು ನ್ಯಾಯಾಂಗದವರು ಒಟ್ಟೊಟ್ಟಾಗಿ ಚೆನ್ನಾಗಿ ಕೆಲಸ ಮಾಡಿಕೊಂಡು ಒತ್ತಾಸೆಯಿಂದ ಹೋಗುವಂಥ ಕೆಲಸವನ್ನು ಮಾಡಬೇಕು. ಈ ಒಂದು ನಿಟ್ಟಿನಲ್ಲಿ ಉಡುಪಿಯ ಬಾರ್ನವರು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಹಂಗಾಗಿ ವಿಷಯ ತಜ್ಞರನ್ನು ಕರೆಸಿ ವಿಚಾರ ಮಂಥನವನ್ನು ಮಾಡಿ ಈ ರೀತಿಯ ಒಂದು ಕಾರ್ಯಕ್ರಮಗಳಲ್ಲಿ ವಕೀಲರಿಗೆ ಮತ್ತು ಸಾರ್ವಜನಿಕರಿಗೆ ಹೆಚ್ಚು ಹೆಚ್ಚಿನ ಅನುಕೂಲವನ್ನು ಮಾಡಿಕೊಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮದ ಆಯೋಜಕರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸಿ ನಮ್ಮನ್ನು ಕರೆದು ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.